ಇಂದು ನಾವು ಅಧ್ಯಾಯ ಏಳು ಭಿನ್ನರಾಶಿಗಳು ಅಂದರೆ fractions page no ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಲೆಕ್ಕಾಚಾರ ಮಾಡಿ ಲೆಕ್ಕಗಳನ್ನು ಬಿಡಿಸೋಣ. ಬಿಟ್ಟ ಸ್ಥಳಗಳನ್ನು ಭಿನ್ನರಾಶಿಗಳಿಂದ ಭರ್ತಿ ಮಾಡಿ. ಪ್ರಶ್ನೆ ಒಂದು, ಮೂರು ಸೀಬೆಹಣ್ಣುಗಳ ಒಟ್ಟು ತೂಕ ಒಂದು ಕೆ ಜಿ. ಅವುಗಳು ಸರಿಸುಮಾರು ಒಂದು ಗಾತ್ರದಲ್ಲಿದ್ದರೆ ಪ್ರತಿ ಸೀಬೆಹಣ್ಣಿನ ಸರಿಸುಮಾರು ತೂಕ ಡ್ಯಾಶ್ ಕೆ ಜಿ ಆಗಿರುತ್ತದೆ. ಇಲ್ಲಿ ಮೂರು ಸೀಬೆ ಕೊಟ್ಟಿದ್ದರಿಂದ ಮೂರನೆಯ ಒಂದು ಕೆ ಜಿ ಆಗಿರುತ್ತದೆ. ಪ್ರಶ್ನೆ ಎರಡು, ಒಬ್ಬ ಸಗಟು ವ್ಯಾಪಾರಿ ಒಂದು ಕೆ ಜಿ ಅಕ್ಕಿಯನ್ನು ಸಮತೂಕದ ನಾಲ್ಕು ಪೊಟ್ಟಣಗಳಲ್ಲಿ ಕಟ್ಟಿದ್ದಾನೆ. ಪ್ರತಿ ಪೊಟ್ಟಣದ ತೂಕ ಡ್ಯಾಶ್ ಕೆ ಜಿ ಆಗಿರುತ್ತದೆ. ನಾಲ್ಕು ಪೊಟ್ಟಣಗಳಲ್ಲಿ, ಆದ್ದರಿಂದ ನಾಲ್ಕನೆಯ ಒಂದು ಕೆ ಜಿ ಆಗಿರುತ್ತದೆ. ನಾಲ್ವರು ಸ್ನೇಹಿತರು ಮೂರು ಲೋಟ ಕಬ್ಬಿನ ರಸವನ್ನು ತೆಗೆದುಕೊಂಡು ಅದನ್ನು ತಮ್ಮಲ್ಲಿ ಸಮವಾಗಿ ಹಂಚಿಕೊಂಡರು. ಪ್ರತಿಯೊಬ್ಬರು ಡ್ಯಾಶ್ ಲೋಟದ ಕಬ್ಬಿನ ರಸ ಸೇವಿಸಿದರು. ನಾಲ್ವರು ಸ್ನೇಹಿತರು, ಆದ್ದರಿಂದ ನಾಲ್ಕನೆಯ ಮೂರು ಲೋಟ, ಆದ್ದರಿಂದ ಮೂರು ಲೋಟ ಕಬ್ಬಿನ ರಸವನ್ನು ಸೇವಿಸಿದರು. ಪ್ರಶ್ನೆ ನಾಲ್ಕು, ಒಂದು ದೊಡ್ಡ ಮೀನು ಅರ್ಧ ಕೆ ಜಿ ಅಂದರೆ ಎರಡನೆಯ ಒಂದು ಕೆ ಜಿ ತೂಗುತ್ತದೆ. ಒಂದು ಚಿಕ್ಕ ಮೀನು ನಾಲ್ಕನೆಯ ಒಂದು ಕೆ ಜಿ ಅಂದರೆ ಕಾಲು ಕೆ ಜಿ ತೂಗುತ್ತದೆ. ಎರಡೂ ಮೀನುಗಳು ಒಟ್ಟಾಗಿ ಡ್ಯಾಶ್ ಕೆ ಜಿ ಆಗುತ್ತದೆ. ಇದನ್ನು ನಾವು ಲಸ ಮಾಡುವುದರಿಂದ ಕಂಡುಹಿಡಿಯಬೇಕು. ಎರಡನೆಯ ಒಂದು ಪ್ಲಸ್ ನಾಲ್ಕನೆಯ ಒಂದು, ಇವುಗಳ ಎರಡನ್ನು ಲಸ ತೆಗೆದಾಗ ನಾಲ್ಕು ಬರುತ್ತದೆ. ನಾ ಎರಡರಿಂದ ಎರಡನ್ನು ಗುಣಿಸಿದಾಗ ನಾಲ್ಕು, ಆದ್ದರಿಂದ ಎರಡು ಪ್ಲಸ್ ಒಂದು is equal to ನಾಲ್ಕನೆಯ ಮೂರು ಕೆ ಜಿ ಆಗುತ್ತದೆ. ಪ್ರಶ್ನೆ ಐದು, ಮುಂದಿನ ಖಾಲಿ ಬಾಕ್ಸ್ನಲ್ಲಿ ಈ ಭಿನ್ನರಾಶಿ ಪದಗಳನ್ನು ಗಾತ್ರದ ಆಧಾರದಲ್ಲಿ ಕನಿಷ್ಠ ಗರಿಷ್ಠಕ್ಕೆ ಜೋಡಿಸಿ. ಒಂದೂವರೆ, ಮುಕ್ಕಾಲು, ಒಂದು ಕಾಲು, ಅರ್ಧ, ಕಾಲು, ಎರಡೂವರೆ. ಕನಿಷ್ಠದಿಂದ ಗರಿಷ್ಠ ಎಂದು ಹೇಳಿದ್ದಾರೆ. ಆದ್ದರಿಂದ ಕಾಲು ಅದಕ್ಕಿಂತ ದೊಡ್ಡದು ಅರ್ಧ, ಅರ್ಧ, ಮುಕ್ಕಾಲು, ಒಂದೂವರೆ, ಒಂದು ಕಾಲು, ಒಂದೂವರೆ, ಎರಡೂವರೆ. ಲೆಕ್ಕಾಚಾರ ಮಾಡಿ ಒಂದು ಪೂರ್ಣ ಚಿಕ್ಕಿಯ ಬೇರೆ ಬೇರೆ ಭಿನ್ನಾಂಶ ಭಾಗಗಳನ್ನು ಮುಂದಿನ ಚಿತ್ರಗಳನ್ನು ತೋರಿಸುತ್ತವೆ. ಪ್ರತಿ ತುಣುಕು ಪೂರ್ಣ ಚಿಕ್ಕಿ ಎಷ್ಟು ಭಾಗವಾಗಿದೆ? ಇದು ಒಂದು ಪೂರ್ಣ ಚಿಕ್ಕಿ. ಇದರಲ್ಲಿ ಭಾಗಗಳನ್ನು ಮಾಡಿ ನಮಗೆ ಲೆಕ್ಕಗಳನ್ನು ನೀಡಿದ್ದಾರೆ. ಈಗ ಎ ಪ್ರಶ್ನೆ, ಇಲ್ಲಿ ಒಂದು ಸಣ್ಣ ತುಣುಕನ್ನು ನೀಡಿದ್ದಾರೆ. ಈ ತುಣುಕು ಎಷ್ಟು ಭಾಗಗಳಾಗಿ ವಿಭಾಗಿಸಬಹುದು ಎಂದು ಕೇಳಿದ್ದಾರೆ. ಈ ಚುಕ್ಕಿಯನ್ನು ನಾನು ನಿಮಗೆ ಉದಾಹರಣೆಗಾಗಿ ತೋರಿಸುತ್ತಿದ್ದೇನೆ. ಇದು ಒಂದು ಪೂರ್ಣ ಚಿಕ್ಕಿ. ಈ ಚಿಕ್ಕಿಯು ಇಲ್ಲಿ ಕೂರುತ್ತದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡನೆಯ ಒಂದು ಭಾಗ. ಅರ್ಥ ಆಯ್ತಾ? ಅದೇ ರೀತಿ ಬಿ, ಇದ ಪೂರ್ಣ ಚಿಕ್ಕಿಯನ್ನು ಈ ರೀತಿಯಾಗಿ ವಿಭಾಗಿಸಿದಾಗ ಬರುವ ಭಿನ್ನಾಂಶ ನಾಲ್ಕನೆಯ ಒಂದು. ಸಿ ಪ್ರಶ್ನೆ, ಎಂಟನೆಯ ಒಂದು. ಈ ಚಿಕ್ಕಿಯು ಡಿ ಡಿಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆದ್ದರಿಂದ ಆರನೆಯ ಒಂದು ಆಗಿದೆ. ಈ ಚಿಕ್ಕಿ ಇಲ್ಲಿ ನೋಡಿ, ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಉಳಿದವುಗಳು ಅಲ್ಲಿ ಒಂದು ಒಂದು ಇರುತ್ತದೆ, ಆದ್ದರಿಂದ ಎಂಟನೆಯ ಒಂದು ಆಗುತ್ತದೆ. ಮತ್ತು ಇದು ಎಫ್ನ ಚಿತ್ರ, ಎಂಟನೆಯ ಒಂದು ಭಾಗ, ಜಿ ಇಪ್ಪತ್ತ್ನಾಲ್ಕು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಆದ್ದರಿಂದ ಇಪ್ಪತ್ತ್ನಾಲ್ಕನೆಯ ಒಂದು ಆಗಿದೆ. ಇದು ಹನ್ನೆರಡನೆಯ ಒಂದು ಆಗಿದೆ.